ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
ಡಿಇ ಪ್ರೀತಿ ಸಿಬಿಎಸ್ಇ ಸ್ಕೂಲ್, ತಿಮ್ಮಸಂದ್ರ, ಚಿಂತಾಮಣಿ. ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ pre school, L K G, U K G, grade one to grade ten C B S E ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ I I T, J E E, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ scouts and guides, yoga, karate, dance ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ಜಮೀನಿನ ವಿವಾದ, ಮನೆಗೆ ನುಗ್ಗಿ ಅರವತ್ತು ವರ್ಷದ ವ್ಯಕ್ತಿಯ ಕೊಲೆ. ಚಿಕ್ಕಬಳ್ಳಾಪುರ ತಾಲೂಕಿನ ಪೋಶೆಟ್ಟಹಳ್ಳಿ ಗ್ರಾಮದಲ್ಲಿ ಸುಮಾರು ಅರವತ್ತು ವರ್ಷ ವಯಸ್ಸಿನ ಲಕ್ಷ್ಮೀ ನರಸಪ್ಪ ಎಂಬುವರನ್ನು ಅವರ ಮನೆಯಲ್ಲೇ ಭೀಕರವಾಗಿ ಕೊಲೆ ಮಾಡಲಾಗಿದೆ. ಕೊಲೆ ಮಾಡಿದ ಆರೋಪಿ ನಂದೀಶ್ ಎಂದು ತಿಳಿದು ಬಂದಿದ್ದು, ಆರೋಪಿ ಆತ ಮೃತ ಲಕ್ಷ್ಮೀ ನರಸಪ್ಪರವರ ಸಂಬಂಧಿಯಾಗಿದ್ದಾರೆ ಎಂದು ತಿಳಿದು ಬಂದಿದೆ. ಜಮೀನಿನ ವಿಚಾರದಲ್ಲಿ ಉಂಟಾದ ವೈಮನಸ್ಸಿನಿಂದ ಕೋಪದಲ್ಲಿ ಆರೋಪಿ ನಂದೀಶ್ ಇಂದು ಬೆಳಗ್ಗೆ ಲಕ್ಷ್ಮೀ ನರಸಪ್ಪ ಅವರ ಮನೆಗೆ ನುಗ್ಗಿ ಮಾರಕಾಸ್ತ್ರದಿಂದ ದಾಳಿ ನಡೆಸಿದ್ದಾನೆ. ಈ ದಾಳಿಯಿಂದ ಲಕ್ಷ್ಮೀ ನರಸಪ್ಪ ತೀವ್ರವಾಗಿ ಗಾಯಗೊಂಡು ಮನೆಯಲ್ಲಿಯೇ ಕೊನೆಯುಸಿರು ಎಳೆದಿದ್ದಾನೆ. ಸ್ಥಳೀಯರ ಹೇಳಿಕೆಯಂತೆ ಘಟನೆ ನಡೆದ ಸಮಯದಲ್ಲಿ ಮನೆಯಲ್ಲಿದ್ದವರ ಆರೋಪಿ ಮನೆಯಲ್ಲಿದ್ದವರನ್ನು ಆರೋಪಿ ನಂದೀಶ್ ಮಾರಕಾಸ್ತ್ರ ತೋರಿಸಿ ಧಮಕಿ ಹಾಕಿದ್ದಾನೆ ಎನ್ನಲಾಗಿದೆ. ಇನ್ನು ಪೊಲೀಸರು ಸ್ಥಳಕ್ಕೆ ಧಾವಿಸಿ ಪರಿಶೀಲನೆ ನಡೆಸಿದ್ದು, ಆರೋಪಿಯನ್ನು ವಶಕ್ಕೆ ಪಡೆದಿದ್ದಾರೆ. ಪೊಲೀಸರ ಪ್ರಾಥಮಿಕ ತನಿಖೆಯ ಪ್ರಕಾರ ಜಮೀನಿನ ವಿಚಾರವೇ ಈ ಹತ್ಯೆಗೆ ಪ್ರಮುಖ ಕಾರಣವಾಗಿದೆ ಎಂದು ದೃಢಪಟ್ಟಿದೆ. ಮೃತ ಲಕ್ಷ್ಮೀ ನರಸಪ್ಪ ಅವರು ಬಾಲಕುಂಟಪಲ್ಲಿ ಮೂಲದವರಾಗಿದ್ದು, ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮದಲ್ಲಿ ಕಾಂಟ್ರಾಕ್ಟ್ ಕೆಲಸಗಾರರಾಗಿ ಕೆಲಸ ಮಾಡುತ್ತಿದ್ದ ಎನ್ನಲಾಗಿದೆ. ಸದರಿ ವ್ಯಕ್ತಿಯ ಕೊಲೆ ಗ್ರಾಮದಲ್ಲಿ ಭಯಭೀತ ಪರಿಸ್ಥಿತಿಯನ್ನು ಉಂಟು ಮಾಡಿದ್ದು, ಗ್ರಾಮಸ್ಥರು ಆತಂಕಗೊಂಡಿದ್ದಾರೆ. ಮೃತರ ಕುಟುಂಬದವರ ಮುಂದೆ ಕೊಲೆ ನಡೆದಿರುವುದರಿಂದ ಅವರು ಸಹ ತೀವ್ರ ಆಘಾತಕ್ಕೆ ಒಳಗಾಗಿದ್ದಾರೆ. ಪೊಲೀಸರು ಆರೋಪಿ ವಿಚಾರಣೆಯನ್ನು ಮುಂದುವರಿಸಿದ್ದು, ಈ ಪ್ರಕರಣದಲ್ಲಿ ಇತರರ ಭಾಗವಿದೆಯೇ ಎಂಬುದನ್ನು ಪೊಲೀಸರು ಪರಿಶೀಲಿಸುತ್ತಿದ್ದಾರೆ.
ನಮ್ಮ ಅಪ್ಪನ ಏನೋ ಏನು ವಿಚಾರಕ್ಕೆ ಅಂತ ಗೊತ್ತಿಲ್ಲ, ಜಮೀನು ವಿಚಾರಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಅಪ್ಪನ ಹೊಡೆದಾಕ್ಬಿಟ್ಟಿದ್ದಾನೆ.
ಯಾವಾಗ, ಎಷ್ಟೊತ್ತಿಗೆ?
ಒಂದು ಹನ್ನೊಂದು ಗಂಟೆ ಟೈಮಲ್ಲಿ.
ಹಾಂ,
ನಾವು ಯಾರೂ ಇರಲಿಲ್ಲ, ಮನೆ ಬೀಗ ಹಾಕೊಂಡು ಮಚ್ಚೆತ್ಕೊಂಡು ಹೊಡೆದಾಕ್ಬಿಟ್ಟಿದ್ದಾನೆ.
ಯಾರು?
ನಂಜ್ ಅಂತ ಹೇಳ್ಬಿಟ್ಟು.
ಎಷ್ಟು ವಯಸ್ಸು ನಂದೀಶ್ಗೆ?
ನನಗೆ ಇಪ್ಪತ್ನಾಲ್ಕು.
ರಿಲೇಷನ್ ಏನೋ ಅವರು ನಂದೀಶು?
ಹಾಂ, ರಿಲೇಷನ್.
ರಿಲೇಷನ್ ಆಗಿಲ್ಲ,
ಹಾಂ ಹಾಂ. ಮೊದಲಿಂದ ಏನಾದರೂ ಗಲಾಟೆಗಳಿದ್ವಾ?
ಏನಿಲ್ಲ,
ಮೊದಲಿಂದ ಏನಿಲ್ಲ,
ಇವತ್ತು ಬೆಳಗ್ಗೆ ನಡೆದಿರೋದು.
ಬೆಳಗ್ಗೆ ನಡೆದಿರೋದು.
ಮತ್ತೆ ಏಕಾಏಕಿ ಬಂದು
ಏಕಾಏಕಿ ಇಲ್ಲೇ ಸಾಮಾನು ತಗೊಂಡು ಇಲ್ಲೇ ಹಾಕಿರೋದು.
ಏಕಾಏಕಿ ಬಂದು ಒಳಗಡೆ ಹಾಕ್ಕೊಂಡು ಎಲ್ಲ ಬಂದವ್ರಿಗೆಲ್ಲ ಮಚ್ಚು ತೋರಿಸ್ಕೊಂಡು ನನಗೂ ಹಾಕಕ್ಕೆ ಬಂದ, ಕೈಗೆ ಗಾಯ ಆಗಿದೆ. ನಮ್ಮ ಅಮ್ಮ ಎಲ್ಲ ಹಿಡ್ಕೊಂಡಿದ್ಕೆ ಮಚ್ಚು ಕಿತ್ಕೊಳಕ್ ಹೋದ್ರೆ ನಾಲ್ಕು ಜನ ಕಿತ್ಕೊಳಕ್ ಹೋದ್ರೆ ಕಿತ್ಕೊಳಕ್ ಹೋದ, ಆ ಬಾಧೆ ಬಿದ್ದು ಕಿತ್ಕೊಂಡ್ಬಿಟ್ಟಿದ್ದೀನಿ.
ಹ್ಞೂ,
ನಾನು ಎತ್ತು ಹೋಗಲ್ಲ, ಯಾವನೇನ ಮಾಡ್ಕೊಡ್ರಿ, ನಾನು ಏನು ಕಿತ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ಅಲ್ಲೋಗಿ ಕೂತಿದ್ದಾನೆ ಮರದ ಕೆಳಗಡೆ.
ಪೊಲೀಸರಿಗೆ ಸರೆಂಡರ್ ಆದ.
ಸಿಲಿಂಡರ್ ಆಗಿದ್ದಾನೆ.
ಹ್ಞೂ, ಸರೆಂಡರ್ ಆದ, ಸರೆಂಡರ್.
ಯಾವ್ದು ವಿಚಾರಕ್ಕಂತ ಗೊತ್ತಿಲ್ವಾ?
ಅದು ಜಮೀನು ವಿಚಾರಕ್ಕೆ ಅಂತ ಅವನು ಹೇಳ್ತಾ ಇರೋದು, ನಮ್ಗೆ ಏನಾಗಿದೆ ಅಂತ ಗೊತ್ತಿಲ್ಲ.
ಇವ್ರಿಗೂ ಜಮೀನುಗಳಿಗೆ ಸಂಬಂಧ ಇಲ್ಲ ಮೋಸ್ಟ್ಲಿ.
ನಮ್ಮ ಅಣ್ಣ ತಮ್ಮಂದಿರೇನು ಅಲ್ಲ.